ಚುನಾವಣಾ ಪ್ರಕ್ರಿಯೆಯಲ್ಲಿ EVM ವಿಶ್ವಾಸಾರ್ಹತೆ ಪ್ರಶ್ನೆ ಮಾಡಿದ್ರಿ. ಈಗ ಚುನಾವಣಾ ಆಯೋಗನೇ ತಾವು ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾನು ಒಂದು ಪ್ರಶ್ನೆ ಮುಂದಿಟ್ಟಿದ್ದೆ. 13ರಿಂದ ನೀವೇ ಅಧಿಕಾರದಲ್ಲಿದ್ದೀರಿ, ನಿಮ್ಮ ಅಧಿಕಾರ ಅವಧಿಯಲ್ಲೇ 3 ಲೋಕಸಭಾ ಚುನಾವಣೆ ನಡೆದಿದ್ದಾವೆ. ಅಂದರೆ ನೀವು ಕಾರ್ಯಾಂಗ ಶಾಮೀಲಾಗಿದೆ ಅಂತ ನಿಮ್ಮ ಆರೋಪನ? ಕಾರ್ಯಾಂಗದ ನೇತೃತ್ವವನ್ನು ಯಾರು ವಹಿಸ್ತಾರೆ? ಶಾಸಕಾಂಗ ವಹಿಸುತ್ತೆ. ಶಾಸಕಾಂಗದ ನೇತೃತ್ವ ಯಾರ ಕೈಲಿದೆ? ಕರ್ನಾಟಕದಲ್ಲಿ congress ಕೈನಲ್ಲೇ ಇದೆ. ಅಂದರೆ ಕಾರ್ಯಾಂಗದ ನೇತೃತ್ವವನ್ನು ಶಾಸಕಾಂಗ ವಹಿಸುತ್ತೆ, ಶಾಸಕಾಂಗದ ನೇತೃತ್ವ congress ಕೈನಲ್ಲಿದೆ. ಅಕ್ರಮ ಯಾರು ನಡೆಸಿರ್ಬೋದು? ನೀವೇ ನಡೆಸಿರ್ಬೋದು ಅಂತಕ್ಕಂಥದ್ದು ನನ್ನ ಆರೋಪ. ಅದಕ್ಕಾಗಿ ನನಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸೋದೇನು ಅಂತಂದರೆ, ಮೂರ್ಖ ಮತಿಗೆಟ್ಟ ಆರೋಪವನ್ನು ಮಾಡೋದು ನಿಲ್ಲಿಸಿ. ನಿಮ್ಮ ಈ ರೀತಿಯ ಆರೋಪ ಅದು ಪ್ರಜಾಪ್ರಭುತ್ವದ ವಿರುದ್ಧದ ಬಾಂಬು. ಎಂಥ ಬಾಂಬ್ ಹೇಳಿದಾರಲ್ಲ ಅವರು, ಆಟಮ್ ಬಾಂಬು. ಆಟಮ್ ಬಾಂಬು ಅದು ಪ್ರಜಾಪ್ರಭುತ್ವದ ವಿರುದ್ಧದ ಆಟಮ್ ಬಾಂಬು. ನಿಮ್ಮ ಹಿಸ್ಟ್ರಿನೇ ಇದೆ, ತುರ್ತು ಪರಿಸ್ಥಿತಿ ಹೇರಿದ್ದ ಹಿಸ್ಟ್ರಿ. ಆ ಹಿಸ್ಟ್ರಿ ಮರುಕಳಿಸ್ಬೇಕು ಅಂತ ನೀವು ಬಯಸ್ತಾ ಇದ್ದೀರಿ. ನಿಮ್ಮ ಆಟಮ್ ಬಾಂಬು ಸಂವಿಧಾನದ ವಿರುದ್ಧದ ಆಟಮ್ ಬಾಂಬು, ಅದು ಸಂವಿಧಾನ ವಿರೋಧಿ ಆಟಮ್ ಬಾಂಬು. ಪ್ರಜಾಪ್ರಭುತ್ವವನ್ನು ಮತ್ತು ಭಾರತವನ್ನು ನಾಶಗೊಳಿಸೋದಕ್ಕೆ ವಿದೇಶಿ ಕೈಗೊಂಬೆಗಳಾಗಿ ಸೃಷ್ಟಿಸಿರುವ ಆಟಮ್ ಬಾಂಬ್ನಂತೆ ಕಾಣುತ್ತೆ. ಆದರೆ ನಂಗೆ ವಿಶ್ವಾಸ ಇದೆ, ನಮಗೆ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ರಕ್ಷಾ ಕವಚ ಇದೆ. ಆ ಸಂವಿಧಾನದ ರಕ್ಷಾ ಕವಚ ಹೇಗೆ ಪಾಕಿಸ್ತಾನದ ಮಿಸೈಲ್ಗಳನ್ನು ತಡೀತೋ ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ರಕ್ಷಾ ಕವಚ ನಿಮ್ಮ ಆಟಮ್ ಬಾಂಬ್ಗಳ ಅಪಾಯ ಭಾರತದ ಪ್ರಜಾಪ್ರಭುತ್ವಕ್ಕೆ ಆಗದಂತೆ ಭಾರತವನ್ನು ರಕ್ಷಾ ಕವಚವಾಗಿ ರಕ್ಷಿಸುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಆಟಮ್ ಬಾಂಬ್ ಆರೋಪ ಮಾಡಿದವರನ್ನೇ ಅಪರಾಧಿಯನ್ನಾಗಿಸುತ್ತೆ. ಅದಕ್ಕಾಗಿಯೇ ಅಪರಾಧ ಈ ರೀತಿ ಆರೋಪ ಮಾಡೋರು ಇವತ್ತಿನವರೆಗೂ ಕೋರ್ಟಿಗೆ ಹೋಗಿಲ್ಲ, ಇವತ್ತಿನವರೆಗೂ ಚುನಾವಣಾ ಆಯೋಗಕ್ಕೆ ಒಂದು ದೂರು ಸಲ್ಲಿಸಿಲ್ಲ.